ಎಲ್ಲರಿಗೂ ನಮಸ್ಕಾರ. ಪಡ್ಡು ಮಾಡುವುದು ಮಾಡಲಿಕ್ಕೆ ನಾನು ಹೆಸರು ಕಾಳನ್ನು ನಾಲ್ಕರಿಂದ ಐದು ತಾಸು ನೆನೆಸಿಟ್ಕೊಂಡಿದ್ದೀನಿ. ಚಿರೋಟಿ ರವೆ, ಅಕ್ಕಿ ಹಿಟ್ಟು, ಈರುಳ್ಳಿ, ಹೆಚ್ಚಿದ ಮೆಣಸಿನಕಾಯಿ, ಕರಿಬೇವು. ಈಗ ಮೊದಲಿಗೆ ನಾನು ಹೆಸರು ಕಾಳನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಎರಡು ಕಪ್ ಹೆಸರು ಕಾಳು, ಈ ಬೌಲಿಂದ ಎರಡು ಬೌಲ್ ಹೆಸರು ಕಾಳನ್ನು ತೊಗೊಂಡಿದ್ವಿ. ಅರ್ಧ ಕಪ್ ಚಿರೋಟಿ ರವೆ, ಅರ್ಧ ಕಪ್ ಅಕ್ಕಿ ಹಿಟ್ಟು, ಚೆನ್ನಾಗಿ ಮಿಕ್ಸ್ ಮಾಡಿ ಐದು ನಿಮಿಷ ಇದನ್ನು ನೆನೆಯಲಿಕ್ಕೆ ಬಿಡಬೇಕು. ಈಗ ಐದು ನಿಮಿಷ ಆಗಿದೆ. ಈರುಳ್ಳಿ, ಮೆಣಸಿನಕಾಯಿ ನಾಲ್ಕರಿಂದ ಐದು, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಅಡಿಗೆ ಸೋಡಾ, ಸ್ವಲ್ಪ ಜೀರಿಗೆ. ಕ್ರಿಸ್ಪಿಯಾಗಿರೋ ಅರೋಗ್ಯಕರವಾದ ಪಡ್ಡು ರೆಡಿಯಾಗಿದೆ. ಇದನ್ನು ಮೊಸರು ಜೋಡೆ ತಿನ್ಬೋದು ಅಥವಾ ಬೇಕಾದರೆ ಕೊಬ್ಬರಿ ಚಟ್ನಿನ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.